ಶ್ರೀ ಕ್ಷೇತ್ರ ಅಲ್ಲಮಗಿರಿಯಲ್ಲಿ ಅದ್ದೂರಿಯಾಗಿ ಜರುಗಿತು 19ನೇ ಲಿಂಗಾಯತ ಗಣಮೇಳ. ಧರ್ಮ ಧ್ವಜಾರೋಹಣ, ಸಾಮೂಹಿಕ ಇಷ್ಟಲಿಂಗ ಪೂಜೆ, ಪೀಠಾರೋಹಣ. ಹೌದು, ಇಂಚಲಕರಂಜಿ ಸಮೀಪದ ಶ್ರೀ ಕ್ಷೇತ್ರ ಅಲ್ಲಮಗಿರಿ ಬೆಟ್ಟದ ಮೇಲೆ ಶನಿವಾರ ಹಾಗೂ ರವಿವಾರ ಅಲ್ಲಮಪ್ರಭು ಯೋಗಪೀಠ ಉತ್ಸವ ಹಾಗೂ ಲಿಂಗಾಯತ ಸಮಾಜದ ಸಂಯುಕ್ತ ಆಶ್ರಯದಲ್ಲಿ 19ನೇ ಲಿಂಗಾಯತ ಗಣಮೇಳ ಅದ್ದೂರಿಯಾಗಿ ಜರುಗಿತು. ಕೂಡಲ ಸಂಗಮ ಬಸವ ಪೀಠಾಧ್ಯಕ್ಷೆ ಡಾಕ್ಟರ್ ಗಂಗಾದೇವಿ ಮಾತಾಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಲಿಂಗಾಯತ ಗಣಮೇಳದ ಮೊದಲ ದಿನ ರಾಜಾರಾಮ್ ಚೌಗುಲೆ ಅವರ ಹಸ್ತದಿಂದ ಧರ್ಮ ಧ್ವಜಾರೋಹಣದೊಂದಿಗೆ ಪ್ರಾರಂಭಗೊಂಡಿತು. ತದನಂತರ ವಿಶ್ವಗುರು ಬಸವಣ್ಣ, ಅಲ್ಲಮಪ್ರಭು ಮತ್ತು ಸಿದ್ದರಾಮೇಶ್ವರರ ಪ್ರತಿಮೆಗಳಿಗೆ ಪೂಜೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಹಾಗೂ ವಿಚಾರಗೋಷ್ಠಿ ನಡೆದವು. ರವಿವಾರ ಬೆಳಿಗ್ಗೆ ಗಂಗಾ ಮಾತಾಜಿಯವರಿಂದ ಅಲ್ಲಮ ಪ್ರಭು ಪೂಜಾ ಮಂದಿರದಿಂದ ವೇದಿಕೆಯವರೆಗೆ ಜ್ಯೋತಿಯನ್ನು ತಂದು ಪೀಠ ಸ್ಥಾಪಿಸಲಾಯಿತು. ಸೇಟೆ ಅನ್ನ ವಾಳ್ವಾ ಅವರಿಂದ ಧರ್ಮ ಧ್ವಜಾರೋಹಣ, ಮಹಾದೇವಿ ಪಾಟೀಲ್ ಅವರಿಂದ ಗಣಮೇಳದ ಉದ್ಘಾಟನೆ ಜರುಗಿತು. ಮಧ್ಯಾಹ್ನ ಶಿವಗೌರಿ ಮಹಿಳಾ ಭಜನಿ ಮಂಡಳಿಯಿಂದ ಬಸವ ವಚನಾಮೃತ ಗಾಯನ, ಪೀಠಾರೋಹಣ, ಬಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕೂಡಲ ಸಂಗಮ ಹಾಗೂ ಅಲ್ಲಮಗಿರಿ ಪೀಠಾಧ್ಯಕ್ಷೆ ಗಂಗಾ ಮಾತಾಜಿ, ಬಸವಕುಮಾರ ಸ್ವಾಮೀಜಿ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದರು.
ಸ್ವಲ್ಪ ಭಾಗ ಇದೆ, ಅದನ್ನು ಕೂಡ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಇದು ಒಂದು ಬಹಳ ಮಹತ್ವಪೂರ್ಣವಾದರೆ ಮಹಾರಾಷ್ಟ್ರದ ಶರಣರು ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅಂದರೆ ಅಲ್ಲಮ ಪ್ರಭುದೇವರು, ಸಿದ್ದರಾಮೇಶ್ವರರು ಸಾಮಾನ್ಯರಲ್ಲ, ಅವರು ಮಹಾಯೋಗಿಗಳು, ಮಹಾಮೇಧಾವಿಗಳು. ಇಬ್ಬರು ಅವರು ಸಂಚಾರ ಮಾಡ್ತಾ ಇಲ್ಲಿ ಬಂದು ಇಲ್ಲಿ ಒಂದು ಕಡೆ ಎಲ್ಲ ಪ್ರಚಾರ ಮಾಡ್ತಾರೆ. ಆದರೆ ಸಿದ್ದರಾಮೇಶ್ವರ ಸ್ವಾಮೀಜಿಯವರು, ಸಿದ್ದರಾಮೇಶ್ವರರು ಅವರು ತಮ್ಮ ಸೊಲ್ಲಾಪುರದಲ್ಲಿ ಮಠ ಇರೋದರಿಂದ ಅಲ್ಲಿಗೆ ಹೋಗಲೇಬೇಕಾಯ್ತು. ಹೋಗಲೇಬೇಕಾದಂಥ ಸಂದರ್ಭದಲ್ಲಿ ಚರಜಂಗಮರಾದಂಥ ಅಲ್ಲಮ ಪ್ರಭುದೇವರು ಹಾಗೇ ಸಂಚಾರ ಮಾಡ್ತಾ ಇದ್ದಾಗ ಇಲ್ಲಿ ಒಂದು ಭಾಗದಲ್ಲಿ ಬರ್ತದೆ ಏನಂದ್ರೆ ಅದಕ್ಕೆ ತಿರುಗುಣಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ಇಬ್ಬರು ಆಲಂಗಿಸಿಕೊಂಡು ನಾವಿಷ್ಟು ವರ್ಷ ನಾವೆಲ್ಲ ಪ್ರಚಾರ ಮಾಡಿದೀವಿ, ಈಗ ನಾವು ಅಗಲಬೇಕಲ್ಲ ಅಂತ ತಿಳ್ಕೊಂಡು ಹೇಳಿ ಆಲಂಗಿಸಿಕೊಂಡು ಅವರು ತಿರುಗುತ್ತಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಆ ಕಡೆ ನಾವು ಬೆಳಿಗ್ಗೆ ನೋಡ್ಕೊಂಡು ಬಂದಿವಿ ಬಹಳ ಸುಂದರವಾಗಿ. ಅದನ್ನು ಅಲ್ಲಿಂದು ನೀರು ಲಿಫ್ಟ್ ಮಾಡಿಕೊಂಡು ಇಲ್ಲೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಯೋಚನೆ. ಈಗ 19 ವರ್ಷದ ನಂತರ ನಮಗೆ ಈ ಕಡೆ ಬಾವಿನೂ ಆಯಿತು, ಈ ಕಡೆ ರೋಡು ಆಗಿದೆ. ಇನ್ನು ಮುಂದೆ ಇದು ಬಹಳ ಜಾಗೃತವಾದ ಸ್ಥಳ ಇರೋದ್ರಿಂದ ಇದೆಲ್ಲ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನ, ಮಾತೆ ಮಹಾದೇವಿ ತಾಯಿಯರ ಸಂಕಲ್ಪವನ್ನ ನಾವು
ಈಗ ಪರಮ ಪೂಜ್ಯ ಮಾತಾಜಿಯವರ ಆಶೀರ್ವಾದದಂತೆ, ಲಿಂಗಾನಂದ ಸ್ವಾಮೀಜಿ ಅವರ ಸಂಕಲ್ಪದಂತೆ, ಆಮೇಲೆ ಹೆಚ್ಚಿನದಾದಂಥ ಒಂದು ಸತ್ ಸಂಕಲ್ಪ ಏನಪ್ಪಾ ಅಂತಂದ್ರೆ, ನಮ್ಮಪ್ಪ ಬಸವಣ್ಣ, ನಮ್ಮ ಲಿಂಗದೇವ ಗುರು ದೇವರು ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ಏನ ಬೇಡಿದಡಿಯವ ನಮ್ಮ ಕೂಡಲ ಸಂಗಮ ದೇವ ಅಂತಾರೆ. ಅದು ನಮ್ಮ ಸೃಷ್ಟಿಕರ್ತ ಪರಮಾತ್ಮ ಎಲ್ಲವನ್ನೂ ಕೊಡ್ಲಿಕ್ಕೆ ಅವನು ಸಿದ್ಧನಿದ್ದಾನೆ. ಆಮೇಲೆ ಬಸವಣ್ಣನವರು ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ, ಪರಶುಕನಿ, ಸಂಜೀವನ ಮೂಲಿಕೆ ಭವರೋಗವನ್ನು ನಿವಾರಣೆ ಮಾಡುವಂತ ಶಕ್ತಿ ಅವರಲ್ಲಿದೆ. ಅದಕ್ಕಾಗಿ ಈ ಎರಡನ್ನು ಹಿಡ್ಕೊಂಡು ನಾವು ಏನೇನು ಸಂಕಲ್ಪ ಮಾಡ್ತೀವಿ ಅವೆಲ್ಲ ಆಗ್ತವೆ. ಅದಕ್ಕಾಗಿ ಮಾತಾಜಿಯವರು ಮಾಡಿ ನಮಗೆ ಕೊಟ್ಟಿದ್ದಂತ ಒಂದು ಸಂದೇಶವನ್ನ, ಅವರ ಸ್ಥಾನಮಾನವನ್ನ 10 ಪಟ್ಟು 100 ಪಟ್ಟು ಬೆಳೆಸಲಿಕ್ಕೆ ನಾನು ಕಂಕಣಬದ್ಧನಾಗಿದ್ದೇನೆ. ನನಗೆ ಸಾಕಷ್ಟು ಕಷ್ಟಗಳು ಬಂದು ನನಗೆ ನೋವುಗಳನ್ನು ಕೊಟ್ಟರು, ನಮ್ಮ ಅದೆಲ್ಲ ಹೆಸರು ಹೇಳೋದು ಬೇಡ, ಆದ್ರೂ ಅವನ್ನೆಲ್ಲವನ್ನು ನುಂಗಿ ನಾನು ಅವನನ್ನು ಬದಿಗಿಟ್ಟು ಒಂದು ಶಕ್ತಿ ಸಾಮರ್ಥ್ಯವನ್ನ ಧರ್ಮಗುರು ಬಸವಣ್ಣನವರು, ಸೃಷ್ಟಿಕರ್ತ ಲಿಂಗದೇವ, ಲಿಂಗಾನಂದ ಸ್ವಾಮೀಜಿಯವರು, ಮಾತೆ ಮಹಾದೇವಿಯವರು, ಈಗ ಇದ್ದಂತ ಗಂಗಾ ಮಾತಾಜಿಯವರ ಎಲ್ಲ ಜಂಗಮರ ಒಂದು ಸಹಕಾರ ಸಹಾಯದೊಂದಿಗೆ, ಶರಣರ ಸಹಾಯದೊಂದಿಗೆ ನಾನು ಈ ಮುಂದಿನದಾದಂತ ಈಗೇನೊಂದು ಪೂರ್ಣ ಸಮುದಾಯ ಬೆಳವಣಿಗೆ ಆಗಿದೆ, ಕಲ್ಯಾಣಪುರದಲ್ಲಿ ಹೆಂಗ ಬೆಳವಣಿಗೆ ಆಗಿದೆ, ಅದೇ ರೀತಿಯಾಗಿ ಇಲ್ಲಿ ಮಹಾರಾಷ್ಟ್ರದಲ್ಲಿ ಅದನ್ನು ಮಾಡ್ಬೇಕಂತ ಸಂಕಲ್ಪ ಮಾಡಿದ್ದೇನೆ. ತಮ್ಮೆಲ್ಲರ ಒಂದು ಸಹಾಯ ಸಹಕಾರ.
ಲಿಂಗಾಯತ ಗಣಮೇಳದಲ್ಲಿ ಸಾವಿರಾರು ಶರಣ ಶರಣಿಯರು ಪಾಲ್ಗೊಂಡಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.